ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ನಾನು ಡಿಫ್ರೆಂಟಾಗಿ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತಾ ಇದ್ದೀನಿ. ಅವರೆಕಾಯಿ ಚಿತ್ರಾನ್ನ ಮಾಡೋದು ಹೆಂಗಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಬರೋಣ ಏನೇನು ಬೇಕು ಅಂತ. ಈರುಳ್ಳಿ ತೊಗೊಂಡಿದ್ದೀನಿ ನೋಡಿ, ಇದು ಎಳೆ ಅವರೆಕಾಯಿ ಒಂದು ಎಳೆದೆಳೆದಿರುತ್ತಲ್ಲ, ಬಲ್ತಿರೋದೆಲ್ಲ ಎಳೆ ಎಳೆದು, ಅದನ್ನು ತಗೊಂಡಿದ್ದೀನಿ. ಅವರೆಕಾಯಿನ ಸ್ವಲ್ಪ ಒಂದು ಒಂದು ಐದು ನಿಮಿಷ ಸಾಕು ಇದು ಬೇಯೋಕ್ಕೆ. ಬೇಯೋಕ್ಕಿಡೋಣ ಒಂದು ಐದು ನಿಮಿಷ, ತುಂಬ ಬೇಗ ಬೆಂದೋಗುತ್ತೆ ಇದು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸಿದ್ರೆ ತುಂಬ ಬೇಗ ಬೇಯುತ್ತೆ. ನೋಡಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಹಸಿಮೆಣಸಿನ್ಕಾಯಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಇಂಚು ಶುಂಠಿನ ತುರ್ಕೊಳ್ಳೋಣ. ಶುಂಠಿ ಹಾಕೊಂಡ್ರೆ ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ ಚಿತ್ರಾನ್ನಗೆ, ಅವರೆಕಾಯಿ ಚಿತ್ರಾನ್ನಗೆ. ನೋಡಿ, ಫುಲ್ ತುರ್ಕೊಂಡಿದ್ದೀನಿ, ಅರ್ಧ ಇಂಚು ತುರ್ಕೊಂಡಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ, ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಬೆಂದಿದೆ, ಒಂದು ಐದು ನಿಮಿಷ ಸಾಕು, ಬೇಗ ಬೇಗ ಬೆಂದೋಗುತ್ತೆ. ಎಳೆದಲ್ಲೂ ಅವರೆಕಾಯಿ ಬೇಗ ಬೆಂದೋಗುತ್ತೆ. ಮತ್ತೊಂದು ಬಾಣಲಿಯಲ್ಲಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ ಮಾಡೋಕ್ಕೆ. ನಾನು ಮೊದಲೇ ಅನ್ನ ಮಾಡಿಟ್ಕೊಂಡಿದ್ದೆ, ರೆಡಿ ಮಾಡಿಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕೋತಾ ಇದ್ದೀನಿ. ಉದ್ದಿನಬೇಳೆ ಹಾಕೋತಾ ಇದ್ದೀನಿ ಒಂದು ಸ್ಪೂನು. ಕಡಲೆಬೇಳೆನೂ ಹಾಕೋಬೋದು, ನಾನು ಕಡಲೆಬೇಳೆ ಸ್ಕಿಪ್ ಮಾಡಿದ್ದೇನೆ, ಅವರೆಕಾಯಿ ಹಾಕ್ತಾಯಿದ್ದೀನಲ್ಲ ಅದಕ್ಕೋಸ್ಕರ. ಮತ್ತು ಈರುಳ್ಳಿ ಹಾ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಏನು ಕಟ್ ಮಾಡ್ಕೊಂಡಿದ್ದೆ ಅದನ್ನು ನಾನು ಹಾಕ್ತಾಯಿದ್ದೇನೆ. ತುಂಬಾ ತುಂಬ ಟೇಸ್ಟಾಗಿರುತ್ತೆ ಅವರೆಕಾಯಿ ಚಿತ್ರಾನ್ನ. ಉಪ್ಪಿಟ್ಟು ತಿಂದಿರ್ತೀರ, ಮತ್ತು ಬೇರೆ ಬೇರೆ ಐಟಮ್ ಬೇರೆ ಬೇರೆ ಅವರೆಕಾಯಿಯಲ್ಲಿ ತುಂಬ ವೆರೈಟಿ ವೆರೈಟಿ ತಿಂದಿರ್ತೀರ. ಈ ಥರ ಚಿತ್ರಾನ್ನ ಒಂದ್ಸಲ ಮಾಡ್ಕೊಳ್ಳಿ. ನೋಡಿ, ತುರಿದಿರೋ ಶುಂಠಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ ಈರುಳ್ಳಿ ಜೊತೆಗೆ. ಡಿಫ್ರೆಂಟಾಗಿರುತ್ತೆ ಮತ್ತು ಟೇಸ್ಟು ಸಹ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅವರೆಕಾಯಿ ಚಿತ್ರಾನ್ನ ತುಂಬ ಬೇಗನೂ ಆಗುತ್ತೆ. ನೀವು ಒಂದೇ ಥರ ಚಿತ್ರಾನ್ನ ಮಾಡಿ ಮಾಡಿ ಬೇಜಾರಾಗಿದೆ, ಈ ಥರ ಅವರೆಕಾಯಿ ಸೀಸನಲ್ಲಿ ಅವರೆಕಾಯಿ ಇವಾಗಿನ ಯಾವಾಗಲೂ ಸಿಗುತ್ತೆ. ಈ ಥರ ಮಾಡ್ಕೊಳ್ಳಿ ಅವರೆಕಾಯಲ್ಲಿ ಎಳೆ ಎಳೆದಲ್ಲಿ. ನೋಡಿ, ಅರ್ಶಿನ ಹಾಕ್ತಾಯಿದ್ದೀನಿ ಇವಾಗ ನಾನು. ತುಂಬಾ ತುಂಬ ಬೇಗ ಆಗುತ್ತೆ, ಒಂದು ಐದು ನಿಮಿಷನೇ ಸಾಕು ನಿಮಗೆ ಚಿತ್ರಾನ್ನ ಮಾಡೋಕ್ಕೆ. ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ ಅಂದರೆ ಕೆಂಪು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಬರುತ್ತಲ್ಲ, ಅದನ್ನು ಹಾಕೋಬೋದು. ಬೇಯಿಸಿರ್ತೀನಲ್ಲ ಕಾಳುಗಳು, ಅದನ್ನು ಹಾಕ್ತಾಯಿದ್ದೀನಿ ಅವರೆಕಾಯಿನ.
ಒಂದ್ಸಲಿ ಮಾಡಿ ನೋಡಿ ಚಿತ್ರಾನ್ನ, ಪದೇ ಪದೇ ನೀವು ಮಾಡ್ಕೊಂಡು ತಿಂತೀರ, ತುಂಬ ಅಂದರೆ ತುಂಬ ರುಚಿ ಇರುತ್ತೆ ಚಿತ್ರಾನ್ನ. ಇದು ಈರುಳ್ಳಿ ಜೊತೆಗೆ ಸ್ವಲ್ಪ ಎಣ್ಣೆದಲ್ಲಿ ಫ್ರೈ ಮಾಡ್ಕೋಬೇಕು ಅವರೆಕಾಯಿನ. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಮಾಡಿದ ಅನ್ನ ಹಾಕ್ತಾ ಇದ್ದೇನೆ ಇವಾಗ ನಾನು. ನೋಡಿ ಎಷ್ಟು ಬೇಗ ರೆಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ಐದು ನಿಮಿಷನೇ ಸಾಕು ನಿಮಗೆ ಈ ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ಟೈಮ್ ಇಲ್ದಿರಾಗ, ತುಂಬ ಹೊಟ್ಟೆ ಹಸಿವು ಆದಾಗ ಈ ಥರ ಅನ್ನ ಒಂದು ರೆಡಿ ಆಗಿಬಿಟ್ರೆ ಈ ಥರ ಚಿತ್ರಾನ್ನ, ಬೇರೆ ಬೇರೆ ರೆಸಿಪಿಗಳೆಲ್ಲ ಚೆನ್ನಾಗಿರೋದು ತೋರಿಸಿದ್ದೀನಿ, ಟೇಸ್ಟಾಗಿರೋದು, ಬೇಗ ಫೈವ್ ಮಿನಿಟ್ಸಲ್ಲಿ ಆಗೋದು. ನೋಡಿಲ್ಲ ಅಂದರೆ ನೋಡ್ಕೊಬನ್ನಿ. ನೋಡಿ ಕೊನೆಯದಾಗಿ ನಿಂಬೆಹಣ್ಣು ರಸ ಹಾಕ್ತಾಯಿದ್ದೇನೆ. ಇದ್ರ ಜೊತೆಗೆ ನೀವು ತೆಂಗಿನಕಾಯಿ ತುರಿನೂ ಹಾಕೋಬೋದು. ನಾನು ತೆಂಗಿನಕಾಯಿ ತುರಿ ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕು ಅನ್ನೋರು ತುಂಬ ಅಂದರೆ ತುಂಬ ಟೇಸ್ಟಾಗಿ ಬರುತ್ತೆ, ನೀವು ತೆಂಗಿನಕಾಯಿ ತುರಿನೂ ಹಾಕೋಬೋದು. ನೋಡಿ ಎಷ್ಟು ಬೇಗ ರೆಡಿ ಆಯಿತು, ಟೇಸ್ಟಿ ಅವರೆಕಾಯಿ ಚಿತ್ರಾನ್ನ ರೆಡಿ ಆಯಿತು. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಮೊದಲಿಗೆ ಯಾರ್ಯಾರು ಹೊಸದಾಗಿ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿ ಮರಿಬೇಡಿ ಪ್ಲೀಸ್. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಶ ಫ್ಯಾಮಿಲಿಗೆ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. Thank you.